ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಮಹಾ ಆಘಾತವಾಗ್ತದೆ. ಈ ಆಘಾತಕ್ಕೆ ಕಾರಣ ಯಾರಪ್ಪ? ಖಂಡಿತ ಕಾರಣ ಬೇರೆ ಯಾರೂ ಅಲ್ಲ, ಹತ್ತ ಕಡೆ ಮತ್ತೆ ರೀ ಎಂಟ್ರಿ ಕೊಡ್ತಿದ್ದಾರೆ ಲಕ್ಷ್ಮಿಯ ಲವರ್, ಲಕ್ಷ್ಮಿಯ ಭಗ್ನ ಪ್ರೇಮಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾರದು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕೀರ್ತಿಗೆ ನಿಜವಾಗ್ಲೂ ಕೂಡ ಆಘಾತ ಆಗಿದೆ. ಸುಪ್ರೀತಾ ಮಾಡಿದ ಎಡವಟ್ಟು ಕೆಲಸ ಇವತ್ತು ಕೀರ್ತಿನ ಮತ್ತೆ ಡೀಪ್ ಸ್ಲೀಪ್ಗೆ ಹೋಗುವಾಗ ಮಾಡಿತ್ತು. ಆದರೆ ಲಕ್ಷ್ಮಿಯ ಪ್ರೀತಿ ಮತ್ತು ಲಕ್ಷ್ಮಿಯ ಕಾಳಜಿ ಕೀರ್ತಿಗೆ ಮತ್ತೆ ಪ್ರಜ್ಞೆ ಬರುವ ಹಾಗಾಯಿತು. ಯಾವಾಗ ಲಕ್ಷ್ಮಿ ಕೀರ್ತಿಯ ಪರಿಸ್ಥಿತಿ ಕಂಡು ಕಣ್ಣೀರು ಹಾಕಿದಾಗ ಆ ಒಂದು ಕಣ್ಣೀರಿಗೆ ಕೀರ್ತಿ ಎದ್ದೇ ಬಿಟ್ಲು. ಎದ್ದದ್ದೇ ಲಕ್ಷ್ಮಿ ಹೇಗಿದ್ಯಾ, ಏನು ಮಾಡ್ತಿದ್ಯಾ, ಆರಾಮಾಗಿ ಬಂದ್ಯಾ, ವೈಷ್ಣವ್ ಏನು ಹರ್ಟ್ ಮಾಡಿಲ್ವಾ ಅಂತ ಹೇಳಿ ಅಲ್ಲೂ ಕೂಡ ಲಕ್ಷ್ಮಿ ಕಾಳಜಿ ಮಾಡೋದಕ್ಕೆ ಕೀರ್ತಿ ಮುಂದಾದ್ಲು. ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಎಷ್ಟು ಖುಷಿ ಆಯಿತು ಅಂದರೆ, ಕಾರುಣ್ಯ ಅವ್ರಿಗೆ ಎಷ್ಟು ಖುಷಿ ಆಯಿತು ಅದಕ್ಕಿಂತ 10 ಪಟ್ಟು ಜಾಸ್ತಿ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಕೀರ್ತಿಗೆ ಪ್ರಜ್ಞೆ ಬಂದಿದ್ದು. ಗೊಂಬೆ, ಇನ್ನು ಎಂದೂ ನಾನು ನಿನ್ನನ್ನು ಬಿಟ್ಟು ಹೋಗೋದಿಲ್ಲ, ಎಂದೂ ನಾನು ನಿನ್ನ ಜೊತೆಲೇ ಇರ್ತೀನಿ ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕಿದ್ರು. ಈ ಎಡವಟ್ಟು ಮಾಡಿದ ಸುಪ್ರೀತಾಗೂ ಕೂಡ ನಿಜವಾಗ್ಲೂ ಹೋಜೀವ ವಾಪಸ್ ಬಂದಾಗಾಯಿತು. ತದನಂತರ ಇದೆಲ್ಲ ಇದ್ದ ಕಡೆ ಹಾಕ್ತಿದ್ರೆ ಅತ್ತ ಕಡೆ ಕಾವೇರಿ ಅಂತೂ ಏನಾಯಿತು ಅದು ಒಳ್ಳೇದಾಯಿತು, ಯಾವತ್ತು ಏನಾಯಿತು ಅದ್ರ ಬಗ್ಗೆ ಯೋಚನೆ ಮಾಡಿದೆ, ಅದರಿಂದ ನಮ್ಗೆ ಏನು ಲಾಭ ಆಯಿತು ಅನ್ನೋದನ್ನ ಯೋಚನೆ ಮಾಡಿಕೊಂಡು ಮುಂದೆ ಏನು ಮಾಡಬೇಕು ಅದನ್ನು ಯೋಚನೆ ಮಾಡಬೇಕಾಗತ್ತಾ ಅಂತ ಹೇಳಿ ಕಾವೇರಿ ತನ್ನ ಬಗ್ಗೆ ತಾನೇ ಖುಷಿಯಿಂದ ಅಹಂಕಾರದಿಂದ ಮಾತನಾಡ್ಕೋತಾ ಇದ್ರೆ ಅತ್ತ ಕಡೆ ವೈಷ್ಣವ್ ತನ್ನ ಹೆಂಡತಿ ಫೋಟೋ ಇಟ್ಕೊಂಡು ನಿಜವಾಗ್ಲೂ ದುಃಖಿಸ್ತಿದ್ದಾರೆ. ಲಕ್ಷ್ಮಿ ಅವರೇ, ನೀವಿವತ್ತು ನಮ್ಮ ಜೊತೆ ಇರಬೇಕಿತ್ತು. ಈ ಮನೇಲಿ ಏನೆಲ್ಲ ಆಗ್ತದ, ಮೊದಲು ನೀವು ಈ ಮನೇಲಿ ಇದ್ದಾಗ ಎಂಥ ಸಮಸ್ಯೆನೂ ಒಂದು ಸಣ್ಣ ಸಮಸ್ಯೆ ಆಗಿ ಕಾಣ್ತಿದ್ರಿ, ಎಲ್ಲವನ್ನ ಕೂಡ ತುಂಬ ಈಸಿಯಾಗಿ ಬಗೆಹರಿಸ್ಬಿಡ್ತಿದ್ರಿ. ಆದರೆ ಇವತ್ತು ನಿಜವಾಗ್ಲೂ ನಾನು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಇವತ್ತು ನೀವಿದ್ದಿದ್ರೆ ಈ ಸಮಸ್ಯೆನ ನನ್ನನ್ನು ಎಲ್ಲರನ್ನೂ ಕೂಡ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತಿದ್ರಿ ಅಂತ ಹೇಳ್ತಿದ್ದಾರೆ ಇಲ್ಲಿ ವೈಷ್ಣು. ಇದನ್ನೆಲ್ಲವನ್ನ ಕೂಡ ಚಿಂಗಾರಿ ಬಂದು ಕೇಳಿಸ್ಕೊಂಡೇ ಬಿಡ್ತಾರೆ. ಏನಪ್ಪ ಇದು, ಅಲ್ಲಿ ಇವರಮ್ಮ ಇವ್ರನ್ನ ಮತ್ತೆ ಲಕ್ಷ್ಮಿನ ದೂರ ಮಾಡಬೇಕು ಅಂತಿದ್ರೆ ಇಲ್ಲಿ ನೋಡಿದ್ರೆ ಈ ಅಪ್ಪ ಲಕ್ಷ್ಮಿ ಫೋಟೋ ಇಟ್ಕೊಂಡು ಈ ರೀತಿ ಮಾತಾಡ್ತಿದ್ಯಲ್ಲ, ಇಲ್ಲ ಇಲ್ಲ, ಮೊದಲು ಈ ವಿಷಯನ ಕಾವೇರಿ ಅಮ್ಮಂಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೆ, ಕಾವೇರಿ ಮೇಡಮ್ಗೆ ಹೇಳಬೇಕು ಅಂತ ಬರ್ತಿದ್ದಾರೆ. ಇಲ್ಲಿ ಕಾವೇರಿ ಹತ್ರ ಬಂದಿದ್ದೆ, ಗೋಡಂಬಿ ದ್ರಾಕ್ಷಿ ಎಲ್ಲವನ್ನ ಡ್ರೈ ಫ್ರೂಟ್ಸ್ನ ಇಟ್ಕೊಂಡು ತಗೊಳ್ಳಿ ಮೇಡಮ್, ನೀವು ಊಟ ಮಾಡಿಲ್ಲ ಅಲ್ವಾ, ಹಸ್ವಾಗ್ತಿರುತ್ತೆ ಅಂತ ಹೇಳ್ತಿದ್ರೆ ಕಾವೇರಿ ಯಾವುದೋ ಗುಂಗಲ್ಲಿರ್ತಾರೆ. ಇದ್ರ ನಡುವೆ ಇಲ್ಲಿ ಅನ್ಸುತ್ತೆ, ಓ ಪಾಪ ಹುಚ್ಚಿ ಹಿಡ್ದ್ಬಿಟ್ಟಿದೆ ಅನ್ಸುತ್ತೆ ಮಗಳದು, ಈ ರೀತಿ ಆಗೋಯ್ತಲ್ಲ ಅಂತ ಅನ್ಕೊಂಡ್ರೆ ಅಲ್ಲಿ ಕಾವೇರಿ ಕೇಕೆ ಹಾಕ್ತಿದ್ದಾರೆ, ಯಾವುದಕ್ಕೂ ಕೂಡ ತಲೆ ಕೆಡ್ಸ್ಕೊತಿಲ್ಲ. ಅದರ ನಡುವೆ ತಲೆ ಕೆಡಿಸ್ಕೊಳ್ದಿರೋ ಕಾವೇರಿಗೆ ತಲೆಗೆ ಹುಳ ಬಿಟ್ಬಿಡ್ತಾರೆ ಈ ಕಡೆ ಚಿಂಗಾರಿ ಅಂತ ಹೇಳ್ಬೋದು. ಮೇಡಮ್, ನೀವು ನೋಡಿದ್ರೆ ಈ ರೀತಿ ನಿಮ್ಮ ಮಗನ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರ, ಅಲ್ಲಿ ನಿಮ್ಮ ಮಗ ನೋಡಿದ್ರೆ ಏನು ಮಾಡ್ತದ ಗೊತ್ತಾ? ಆ ಲಕ್ಷ್ಮಿನ ನೆನಪು ಮಾಡಿಕೊಂಡು ಫೋಟೋ ಇಟ್ಕೊಂಡು ಕಣ್ಣೀರು ಹಾಕ್ತಾ ಯೋಚನೆ ಮಾಡ್ತಿದ್ದಾನೆ ಅಂತ ಹೇಳಿದ ತಕ್ಷಣ ಇಲ್ಲಿ ಕಾವೇರಿಗೆ ಶಾಕ್ ಆಗತ್ತೆ. ಏನು ಮಾತಾಡ್ತಿದ್ಯಾ ನೀನು ಅಂದಕ, ಹೌದು ಮೇಡಮ್, ನಾನು ನಿಜಾನೇ ಹೇಳ್ತಿದ್ದೀನಿ, ನಿಮ್ಮ ಮಗ ಎಂಥ ಕೆಲಸ ಮಾಡ್ತಿದ್ದಾರೆ ಗೊತ್ತಾ ಅಂತ ಹೇಳಿ ಲಕ್ಷ್ಮಿ ಫೋಟೋ ಇಟ್ಕೊಂಡು ಹೇಳಿದ್ದು ಮಾತಾಡಿದ್ದು, ನೀವು ಇರಬೇಕಿತ್ತು, ನನ್ನ ಮತ್ತೆ ಸಮಸ್ಯೆನ ಹ್ಯಾಂಡಲ್ ಮಾಡ್ತಿದ್ರಿ, ಬಗೆಹರಿಸ್ತಿದ್ರಿ ಅಂದಿದ್ದು ಎಲ್ವನ ಕೂಡ ಹೇಳ್ತಿದ್ದಾಗೆ ನಿಜವಾಗ್ಲೂ ಕಾವೇರಿ ರೆಬಲ್ ಆಗ್ತಾರೆ. ಬಾಯ್ಲಿ ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ದಾರೆ. ತದನಂತರ ವೈಷ್ಣವ್ ರೂಮ್ಗೆ ಹೋಗೋದಿಲ್ಲ, ಬದಲಾಗಿ ಹಾಲ್ಗೆ ಹೋಗ್ತಿರ್ತಾರೆ. ಏನದು ಮೇಡಮ್, ನಿಮ್ಮ ಮಗನ ರೂಮ್ ಈ ಕಡೆ ಇರೋದು ಅಂತ ಚಿಂಗಾರಿ ಹೇಳಿದಕ್ಕೆ, ನನ್ನ ಮಗನ ರೂಮ್ ಎಲ್ಲಿರತ್ತೆ ಅಂತ ನನಗೆ ಗೊತ್ತಿಲ್ವಾ, ಸುಮ್ಮನೆ ಬಾ ಅಂತ ಹಾಲ್ನಲ್ಲಿ ಬಂದು ಕುತ್ಕೋತಾರೆ. ಆಲ್ರೆಡಿ ಅಲ್ಲಿ ಸುಪ್ರೀತಾ ಒಂದಷ್ಟು ಮಾತನಾಡ್ತಿರ್ತಾರೆ, ಅಜ್ಜಿ ಕೃಷ್ಣಕಾಂತ್ ಎಲ್ಲ ಕೂಡ ಇರ್ತಾರೆ. ಅದರ ನಡುವೆ ಇಲ್ಲಿ ಕಾವೇರಿಯವ್ರ ಬಗ್ಗೆ ಕೂಡ ಸುಪ್ರೀತಾ ಮಾತಾಡಿದಾಗ, ನಿನಗೆ ನನ್ನ ಬಗ್ಗೆ ಮಾತಾಡಿಲ್ಲ ಅಂದರೆ ಅರ್ಗೋದೇ ಇಲ್ಲ ಅಲ್ವಾ ಅಂತ ಕಾವೇರಿ ಮತ್ತೆ ಅವ್ರ ನಡುವೆ ಚಟಾಪಟಿ ನಡೆಯುತ್ತೆ. ಅದರ ನಡುವೆ ಮನೆಗೆ ಪುರೋಹಿತರು ಎಂಟ್ರಿ ಕೊಡ್ತಾರೆ. ಪುರೋಹಿತರು ಎಂಟ್ರಿ ಕೊಡ್ತಿದ್ದಾಗೆ ಯಾಕೆ ಏನು ಅಂತಿದ್ದಾಗೆ ಇಲ್ಲಿ ಪುರೋಹಿತರ ಹತ್ರ ತನ್ನ ಮಗನ ಮದುವೆ ಮಾಡಿಸ್ಬೇಕು, ನಿಶ್ಚಿತಾರ್ಥಕ್ಕೆ ಒಂದು ದಿನಾಂಕ ನೋಡಿ ಅಂತ ಕಾವೇರಿ ಹೇಳ್ತಾರೆ. ಹೇಳಿದ ತಕ್ಷಣ ಸುಪ್ರೀತ್ ಅವರು ಇದು ಹೇಗೆ ಸಾಧ್ಯ ಆಗುತ್ತೆ, ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ್ ಕೂಡ ಈಗಾಗಿರೋದನ್ನ ವಿಧಿ ವಿಷಯ ಸಹಿಸ್ಕೊಳಕ್ ಆಗ್ತಿಲ್ಲ, ಅರ್ಗಿಸ್ಕೊಳ್ಳೋಕೆ ಕಾವೇರಿ ಇದಕ್ಕೆಲ್ಲ ಬೇಕಾ, ಇನ್ನೊಂದು ಸಂಸಾರ ಹಾಳು ಮಾಡೋದ್ರಿಂದ ಒಳ್ಳೇದಾಗಲ್ಲ ಅಂತಂದ್ರೆ ಕಾವೇರಿ ಕೇಳೋಕೆ ರೆಡಿ ಇಲ್ಲ. ಅಲ್ಲೇ ವೈಷ್ಣವ್ ಕೂಡ ಇರ್ತಾರೆ. ವೈಷ್ಣವ್ಗೂ ದೊಡ್ಡ ಆಘಾತ ಆಗುತ್ತೆ. ನೋಡು ವೈಷ್ಣವಿ, ಹೇಳು, ನಿಮ್ಮಮ್ಮ ಮಾಡ್ತಿರೋ ಕೆಲಸ ಏನು, ನಿಮ್ಮಮ್ಮಂಗೆ ಬುದ್ಧಿ ಹೇಳು, ಈ ರೀತಿ ಮಾಡಬೇಡಿ ಅಂತ ಹೇಳು ಅಂತ ಹೇಳ್ತಿದ್ರೆ, ಈ ಕಡೆ ನನ್ನಮ್ಮ ಏನು ತಗೋತಾರೋ ನಿರ್ಧಾರಕ್ಕೆ ಅದಕ್ಕೆ ನನಗೆ ಒಪ್ಪಿಗೆ ಇದೆ ಅಂತ ಹೇಳಿ ಹೇಳ್ಬಿಡ್ತಾರೆ ವೈಷ್ಣವ್. ತದನಂತರ ನೀವು ನಿಶ್ಚಿತಾರ್ಥ ದಿನಾಂಕ ನೋಡಿ ಅಂತ ಪುರೋಹಿತರಿಗೆ ಹೇಳ್ತಾ ಇದ್ರೆ, ಈ ಕಡೆ ಪುರೋಹಿತರು ಏನಮ್ಮ ಮನೆಯಲ್ಲೆಲ್ಲ ಈ ರೀತಿ ಗಲಾಟೆ ಆಗ್ತದೆ ಅಂದಾಗ, ಮನೆ ಆದ್ಮೇಲೆ ಒಂದಲ್ಲ ಎರಡಲ್ಲ ಇದ್ದೇ ಇರತ್ತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂರೋಕ್ಕಾಗತ್ತಾ, ನೀವೊಂದು ನಿಶ್ಚಿತಾರ್ಥದ ದಿನಾಂಕ ಹೇಳಿ ಅಂದಾಗ ನಿಶ್ಚಿತಾರ್ಥದ ದಿನಾಂಕವನ್ನ ಗೊತ್ತುಪಡಿಸಿ ಹೇಳ್ತಾರೆ ಇಲ್ಲಿ ಪುರೋಹಿತರು ಕೂಡ, ಇನ್ನು 2 ವಾರ ಬಿಟ್ಟ ಮೇಲಿದೆ ಅಂತ. ಸರಿ ಆಯ್ತು, ಅದ್ರಲ್ಲಿ ಯಾವ ಒಳ್ಳೆ ದಿನ ನಾವು ನೋಡಿ ಯಾವ್ದ್ರಲ್ಲಿ ಒಳ್ಳೆ ದಿನ ನಮಗ್ ಬೇಕು ಅಂತ ತಿಳಿಸ್ತೀವಿ ಅಂತ ಹೇಳಿ ಪುರೋಹಿತರನ್ನ ಕಳಿಸ್ತಿದ್ದಾಗೆ ಈ ಕಡೆ ಕಾವೇರಿ ನೀನ್ ಮಾಡ್ತಿರೋದು ಸರಿ ಇಲ್ಲ ಅಂತ ಕೃಷ್ಣಕಾಂತ್ ಅಮ್ಮ ಎಲ್ಲರೂ ಕೂಡ ಹೇಳ್ತಿದ್ರೆ, ಈ ಕಡೆ ನಾನು ಸರಿಯಾಗಿ ನಡ್ಕೋತಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ನೀವು ಸರಿಯಾಗಿ ನಡ್ಕೋತಾ ಇಲ್ಲ, ಈ ರೀತಿ ಯಾರಾದರೂ ಅವನಿಗೆ ಮದುವೆ ಆಗಿದೆ ಆಲ್ರೆಡಿ, ಮತ್ತೆ ಇದು ಎಷ್ಟು ಸರಿ ಅಂತ ಸುಪ್ರೀತಾ ಪ್ರಶ್ನೆ ಮಾಡ್ತಿದ್ರೆ, ಹೌದು ನನ್ನ ಮಗನ ಬದುಕನ್ನ ನಾನೇ ಹಾಳು ಮಾಡಿಬಿಟ್ಟೆ, ಆ ಲಕ್ಷ್ಮಿನ ಒಳ್ಳೆ ಹುಡುಗಿ ಅಂತ ತೊಗೊಂಡು ಬಂದು ಇವತ್ತು ಆ ಲಕ್ಷ್ಮಿ ಏನು ಮಾಡಿದಾಳೆ ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ಅಂಥವಳು ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬೇಕಾಗಿಲ್ಲ. ನನ್ನ ಮಗನಿಗೆ ಏನು ಒಳ್ಳೇದು ಮಾಡಬೇಕು, ಎಂಥ ಹುಡುಗಿನ ತರಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅಂಥ ಹುಡುಗಿನೇ ತೊಗೊಂಡು ಬರ್ತೀನಿ. ಮತ್ತೆ ಪುಟ್ಟನ ಜೀವನದಲ್ಲಿ ಮತ್ತೆ ನಾನು ಆ ಮಿಸ್ಟೇಕ್ನ ಮಾಡೋದಿಲ್ಲ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿಗೆ ಯಾವುದೇ ವಿಷಯ ಗೊತ್ತಿಲ್ಲ. ಆ ಕಡೆ ಕೀರ್ತಿ ಲಕ್ಷ್ಮಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕೂಡ ಇದ್ದಾರೆ. ಇದೆಲ್ಲದರ ನಡುವೆ ನಿಜವಾಗ್ಲೂ ಕೂಡ ಅತ್ತ ಕಡೆ ಮತ್ತೆ ವೈಷ್ಣವ್ ಅಮ್ಮನ ಕಡೆ ವಾಲ್ತಿದ್ದಾರೆ, ಅಮ್ಮನ ನಿರ್ಧಾರನ ಒಪ್ಪಿಗೆ ಹೇಳ್ತಿದ್ದಾರೆ. ಈ ಕಡೆ ಸುಪ್ರೀತಾ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇಲ್ಲ. ಬಟ್ ಇಲ್ಲಿ ಕಾವೇರಿ ಮಾತ್ರ ನನ್ನ ಸ್ವಾರ್ಥಿನೇ ಆಗಲಿ, ನನ್ನ ಮಗನಿಗೆ ಒಳ್ಳೇದಾಗತ್ತೆ ಅಂದರೆ ನಾನು ಏನು ಮಾಡೋಕ್ಕೂ ಸೈ, ನಾನು ಸ್ವಾರ್ಥಿ ಬೇಕಿದ್ರೂ ಹಾಕ್ತೀನಿ, ಏನು ಬೇಕಿದ್ರೂ ಮಾಡ್ತೀನಿ, ನನಗೆ ಇನ್ನೊಬ್ರು ವಿಷಯ ಕಟ್ಕೊಂಡು ಏನೂ ಆಗಬೇಕಿಲ್ಲ ಅಂತಿದ್ದಾರೆ. ಈ ಕಡೆ ಅಜ್ಜಿ ಮತ್ತು ಅಣ್ಣ ಸುಮ್ಮನೆ ಇದ್ದೀರಲ್ಲ, ಅವ್ರು ಮಾಡೋದನ್ನು ನೋಡಿಕೊಂಡು ಅಂತ ಸುಪ್ರೀತಾ ಹೇಳ್ತಿದ್ರೆ ಇನ್ನೇನು ಮಾಡೋಕ್ಕಾಗತ್ತೆ? ಮಾತು ಕೇಳೋರ್ನ ಹೇಳ್ಬೋದು, ಆದರೆ ಮುಂಡಟ ಮಾಡೋರ್ನ ನಾವು ತಡೆಯೋಕ್ಕಾಗುತ್ತಾ ಸುಪ್ರೀತಾ ಅಂತ ಕೃಷ್ಣಕಾಂತ್ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಸುಪ್ರೀತಾ ಒಂದು ಚಾಲೆಂಜ್ ಹಾಕ್ತಿದ್ದಾರೆ. ಏನು ನಿಶ್ಚಿತಾರ್ಥ ಮಾಡ್ತೀನಿ ಅಂದಿದ್ರ, ಆದರೆ ನೀವೇನಾದರೂ ಗೊತ್ತು ಮಾಡಿದಿರಾ ಹುಡುಗಿನ, ಹುಡುಗಿ ನಿಮಗೆ ಸಿಕ್ಕಿದಾಳ ಅಂತದ್ದಾಗೆ 2 ವಾರದಲ್ಲಿ ನಾನು ಹುಡುಕ್ತೀನಿ ಅಂತ ಹೇಳಿ ಇಲ್ಲಿ ಕಾವೇರಿ ಹೇಳ್ತಿದ್ದಾರೆ. ಹೌದೌದು, ಅಲ್ಲಿ ಜಾತ್ರೆ ಸಿಗೋ ವಸ್ತು ಅಲ್ವಾ, ಜಾತ್ರೆಯಲ್ಲಿ ಅಂಗಡಿ ಇಟ್ಟಷ್ಟು ಸುಲಭ ಅಂತ ಅನ್ಕೊಂಡ್ಬಿಡ್ತೀರ ಅಂತ ಕೂಡ ಇಲ್ಲಿ ಸುಪ್ರೀತ್ ಅವರು ಹೇಳ್ತಿದ್ರೆ, ಕಾವೇರಿ ಖಂಡಿತವಾಗ್ಲೂ ಹುಡುಗಿ ತೀರ್ತೀನಿ ಅಂತ ಶತಸಿದ್ಧವಾಗಿದ್ರೆ, ಅತ್ತ ಕಡೆ ನಿಜವಾಗ್ಲೂ ಕೂಡ ವೈಷ್ಣವ್ ಹತ್ರ ಹೋಗಿದ್ದೆ, ಎಲ್ಲ ಫೋಟೋಸ್ನ ಕೂಡ ಬಿಸಾಡಬೇಕು ಅಂತ ಹೇಳಿ ಇಲ್ಲಿ ಬಿಸಾಡೋ ಬಿಡ್ತಾರೆ ಲಕ್ಷ್ಮಿ ಫೋಟೋನ. ನನ್ನ ಮಗನ ಜೀವನದಲ್ಲಿ ಇಲ್ಲದೆ ಇರ್ತಕ್ಕಂಥ ಈ ಹುಡುಗಿ ಯಾವುದೇ ಕಾರಣಕ್ಕೂ ಇವಳಿಗೆ ಸಂಬಂಧಪಟ್ಟ ಫೋಟೋಸ್ ಕೂಡ ನನ್ನ ಮನೇಲಿ ಇರಬಾರ್ದು ಅಂತ ಹೇಳಿ ಈ ಕಡೆ ವೈಷ್ಣವ್ ಕೂಡ ಎಲ್ಲ ಫೋಟೋಸ್ನ ತಗೋತಿದ್ರೆ, ಈ ಕಡೆ ಸುಪ್ರೀತ್ ಅವರು ಏನು ಮಾಡ್ತಿದ್ಯಾ ವೈಷ್ಣವ್ ನೀನು ಅಂತಿದ್ದಂಗೆ, ಅವರೇ ನನ್ನ ಲೈಫಲ್ಲಿಲ್ಲ ಮನಸ್ಸಲ್ಲಿಲ್ಲ ಅಂದಮೇಲೆ ಫೋಟೋಸ್ ಯಾಕೆ ಇರಬೇಕು ಅಂತ, ಅಮ್ಮ ಹೇಳಿದ ನಿಜಾನೇ ತಾನೇ ಅಂತ ಹೇಳಿ ಎಲ್ಲ ಫೋಟೋಸ್ನ ಕೂಡ ತಗೊಂಡು ಈ ಕಡೆ ಆ ಫೋಟೋಸ್ನ ಎಸೆಯೋದಕ್ಕೆ ಬಿಸಾಡೋದಕ್ಕೆ ಹೊರಡ್ತಾರೆ ಬೈಕ್ನಲ್ಲಿ. ಆದರೆ ಅತ್ತ ಕಡೆ ಲಕ್ಷ್ಮಿಗೆ ಏನಪ್ಪ ಸರ್ಪ್ರೈಸ್, ಆ ಕಡೆ ನಿಜವಾಗ್ಲೂ ಕೂಡ ಲಕ್ಷ್ಮಿ ಶಾಕಿಂಗ್ ಆಗಬೇಕಾಗಿದೆ. Because ಎಲ್ರಿಗೂ ಕೂಡ ಶಾಕ್ ಆಗ್ತಕ್ಕಂಥ ಒಂದು ಸರ್ಪ್ರೈಸೇ ಅಲ್ಲಿಗೆ ಬರ್ತದೆ. ಮಧುಮಗ ಎಂಟ್ರಿ ಕೊಡ್ತಿದ್ದಾರೆ, ಮಧುಮಗ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ನಿಜವಾಗ್ಲೂ ಲಕ್ಷ್ಮಿಗೆ ಶಾಕ್ ಆಗ್ತದೆ. ಇಲ್ಲಿ ಮಧುಮಗನ ನೋಡಿದ್ದೆ ಶಾಕ್ ಆಗ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಕೀರ್ತಿ ನಿಜವಾಗ್ಲೂ ಕೂಡ ಇಂಥ ಸರ್ಪ್ರೈಸ್ ಕೊಟ್ಬಿಟ್ರ, ಕೀರ್ತಿ ಇಂಥ ಸರ್ಪ್ರೈಸ್ ಕೊಡೋದಕ್ಕೆ ಹೇಗೆ ಸಾಧ್ಯ? ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ರೆಬಲ್ ಆಗಿ ರೇಗ್ತಿರೋದು ಯಾಕೆ? ಹಾಗಿದ್ರೆ ಅಲ್ಲಿ ಬಂದಂತಹ ವ್ಯಕ್ತಿ ಯಾರಾಗಿರ್ಬೋದು? ಅದು ಬೇರೆ ಯಾರೂ ಅಲ್ಲ, ಇಲ್ಲಿ ಲಕ್ಷ್ಮಿನ ಮದುವೆ ಆಗಬೇಕು ಅಂತ ಹೇಳಿ ಆಸೆ ಇಟ್ಕೊಂಡು ಅಷ್ಟೆಲ್ಲ ಸಮಸ್ಯೆನ ಮಾಡಿದಂತಹ ಭಗ್ನ ಪ್ರೇಮಿ ನಿಖಿಲ್. ನಿಖಿಲ್ನ ನೋಡಿದ್ದೆ ನಿಜವಾಗ್ಲೂ ಇಲ್ಲಿ ಲಕ್ಷ್ಮಿಗೆ ಶಾಕ್ ಆಗ್ತದೆ. ಹಾಗಿದ್ರೆ ಮತ್ತೊಮ್ಮೆ ಮಧುಮಗನಾಗಿ ಲಕ್ಷ್ಮಿ ಬಳಿಗೆ ಬರ್ತಿದ್ದಾರೆ. ಹಾಗಿದ್ರೆ ಏನು ಮಾಡ್ಬೋದು ಲಕ್ಷ್ಮಿ, ಏನು ಆಗತ್ತೆ? ಅದೇ ನಡುವೆ ವೈಷ್ಣವ್ ಎಂಟ್ರಿ ಕೊಡ್ತಾರೆ, ಏನೆಲ್ಲ ಆಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.